ಕಟ್ಟಿದ ರೀತಿ ಯಾರು ಪೋಷಿಸಿದ್ರು ಅಂತೇಳಿ ನಮಗೆ ಕಣ್ಣಿಗೆ ಕಾಣ್ತಾ ಇದೆ. ಆಂಧ್ರ ಪ್ರದೇಶ ಮತ್ತು ಬಿಹಾರಕ್ಕೆ ಹೆಚ್ಚಿನ ಒತ್ತು ಕೊಟ್ಟಿರುವಂಥದ್ದು, ಅವ್ರನ್ನ ವಿಶ್ವಾಸ ಉಳಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಹೆಚ್ಚಿನದಾಗಿ ಮೋದಿಯವರು ಮತ್ತೆ ಅವರ ತಂಡ ಏನಿದೆ, ನಿರ್ಮಲಾ ಸೀತಾರಾಮನ್ ರವರ ಬಳಗ ಸಂಪೂರ್ಣವಾಗಿ ಸರ್ಕಾರ ಉಳಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿಕೊಂಡು ಯಶಸ್ವಿ ಬಜೆಟ್ನ ಮಂಡಿಸಿದ್ದೀವಿ ಅಂತೇಳಿ ಅವರ ಬೆನ್ನನ್ನು ಅವ್ರು ತಟ್ಕೊಳ್ಳೋಂಥ ಕೆಲಸ ಆಗ್ತಾ ಇದೆ. ಸಂಪೂರ್ಣವಾಗಿ ಬೇರೆ ಇತರೆ ರಾಜ್ಯಗಳನ್ನ ಒಕ್ಕೂಟದ ವ್ಯವಸ್ಥೆಯಲ್ಲಿ ಈ ದೇಶದ ಪ್ರಜಾಪ್ರಭುತ್ವದ ಏನು ನಾವೆಲ್ಲ ಗೌರವ ಕೊಡೋಂಥ ನಿಟ್ಟಿನಲ್ಲಿ ಬದುಕ್ತಾ ಇದ್ದೀವಿ. ಆ ರಾಜ್ಯಗಳಿಗೆ ಕೊಡಬೇಕಾದಂಥ ಗೌರವ, ಸ್ಥಾನಮಾನ ಮತ್ತು ನಮಗೆ ನಮ್ಮ ತೆರಿಗೆ ನಮಗೆ ಕೊಡೋಂಥ ನಿಟ್ಟಿನಲ್ಲಿ ಅವರು ಕಿಂಚತ್ತು ಗಮನ ಕೊಡದೇ ಇರೋಂಥದ್ದು ಬಹಳ ವಿಪರ್ಯಾಸ, ಬಹಳ ದುಃಖ, ನೋವು ಆಗ್ತದೆ. ಇದನ್ನ ಖಂಡಿಸೋಂಥದ್ದು ಸಹ ನಮ್ಮ ಧರ್ಮ. ಆ ರೀತಿಯಾಗಿ ಈ ಧೋರಣೆ ಮುಂದುವರಿಬಾರ್ದು. ನಮಗೆ ಬೇಕಾದಂಥ, ನಮಗೆ ಬರಬೇಕಾದಂಥ ಪಾಲನ್ನ ಸರಿಯಾದ ರೀತಿಯಲ್ಲಿ ನಮ್ಮ ರಾಜ್ಯದ ಅಭಿವೃದ್ಧಿಗೆ ಕೊಡೋಂಥದ್ದು ಹಾಕಬೇಕು ಅಂತೇಳಿ ನಾವು ಒಕ್ಕೊರಲಿನಿಂದ ಈ ಪ್ರತಿಭಟನೆ ಮೂಲಕ ಒತ್ತಾಯಿಸ್ತಾ ಇದ್ದೀವಿ.
ಸರ್, ಎನ್ ಡಿ ಎ ರಾಜ್ಯಗಳಿಗೆ ಬಹಳಷ್ಟು ಅನುದಾನ ಹೋಗಿದೆ ಅಂತ ಹೇಳಿ, ಎನ್ ಡಿ ಎ ರಾಜ್ಯಗಳಿಗೆ ಅನುದಾನ ಜಾಸ್ತಿ ಇದೆ ಅಂತ.
ಸರ್, ನಿಜವಾ ನಿಜಾನೇ ಅದು. ಈಗ ಏನು ಉತ್ತರ ಭಾರತದಲ್ಲಿ ವಿಶೇಷವಾಗಿ ಬಿಹಾರ, ಅದ್ರ ಜೊತೆಗೆ ಹಲವಾರು ರಾಜ್ಯಗಳು ಅವರ ಸರ್ಕಾರ ಏನ್ ನಡೆಸ್ತಾ ಇದ್ದಾರೆ, ಯು ಪಿ ಇರ್ಬೋದು, ಆಂಧ್ರ ಪ್ರದೇಶ ಇರ್ಬೋದು, ಅವ್ರಿಗೆ ಹೆಚ್ಚು ಒತ್ತು ಕೊಟ್ಟಿರೋಂಥದ್ದನ್ನೆಲ್ಲ ಸಹ ಸ್ಪಷ್ಟವಾಗಿ ಕಾಣ್ತಾ ಇರೋಂಥದ್ದು. ಇದೆಲ್ಲನೂ ಸಹ ಹೆಚ್ಚಾಗಿ ಅಲ್ಲಿ ಮತ ಬಂದಿಲ್ಲ ಅಂದ್ರೆ ಸಹ ಆ ರಾಜ್ಯಗಳಿಗೆ ಅವರು ಒತ್ತು ಕೊಟ್ಟಿರೋಂಥದ್ದು. ಹೆಚ್ಚಿನ ಅಭ್ಯರ್ಥಿಗಳನ್ನ ಕರ್ನಾಟಕದಲ್ಲಿ ಗೆಲ್ಸ್ಕೊಟ್ಟಿದ್ರು ಸಹ ಇಲ್ಲಿನ ರಾಜ್ಯದ ಬಗ್ಗೆ ಅವರಿಗೆ ಗಮನ ಇಲ್ಲೇ ಇರೋಂಥದ್ದು ನಮ್ಮಗಳ ದುರ್ದೈವ ಅಂತಾನೆ ಭಾವಿಸ್ಬೇಕು. ಜನ ಬಿಜೆಪಿ ಬೇಕು, ಯಾವುದೋ ಅವರ ಅಜೆಂಡಾನ ಇಷ್ಟಪಟ್ಟಿದ್ದಾರೋ, ಒಟ್ಟಾರೆ ಈ ವ್ಯವಸ್ಥೆಯಲ್ಲಿ ಮತ ಹಾಕದ ಮೇಲೆ ಈ ಪ್ರಜಾಪ್ರಭುತ್ವದ ಒಂದು ಹಕ್ಕನ್ನ ಪಡ್ಕೊಂಡು ಅವರು ಕೆಲಸ ಮಾಡೋಂಥದ್ದು ಅವ್ರ ಜವಾಬ್ದಾರಿ. ಗೆದ್ದ ಮೇಲೆ ಎಲ್ಲ ರಾಜ್ಯಗಳು ಒಂದೇ ರೀತಿಯಾಗಿ ನೋಡೋಂಥದ್ದು ಸಹ ನಾವು ನಿರೀಕ್ಷೆ ಮಾಡಿದ್ದಂಥದ್ದು. ಈಗಾಗಲೇ ಅತಿವೃಷ್ಟಿ ಆಗ್ತಾ ಇದೆ ರಾಜ್ಯದಲ್ಲಿ, ಬರದ ಛಾಯೆ ಇತ್ತು, ಅದ್ರ ನಂತರ ಈಗ ಅತಿವೃಷ್ಟಿ ಆಗ್ತಾ ಇದೆ. ಸಾಕಷ್ಟು ಸಮಸ್ಯೆಗಳನ್ನ ನಾವು ನೋಡ್ತಾ ಇದೀವಿ, ಗುಡ್ಡ ಕುಸಿತಗಳಾಗ್ತಾ ಇದೆ. ಬಡವರ ಕಂಡೀಷನ್ಗಳ ಸಹ ರಾಜ್ಯ ಸರ್ಕಾರ ಹಲವಾರು ಗ್ಯಾರಂಟಿಗಳ ಮುಖೇನ ಎಲ್ಲರನ್ನೂ ಮುಖ್ಯ.